ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ಓಂ ಫ್ಯಾಷನ್ Kannada ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾನು ನನ್ನ ಮುಂಚಿನ ವಿಡಿಯೋದಲ್ಲಿ ತೋರಿಸಿರುವ ನೆರಿಗೆ ಪ್ಯಾಂಟನ್ನು ಗುರುತಿಸಿ ಕತ್ತರಿಸುವ ಸುಲಭ ವಿಧಾನದಲ್ಲಿ ಸೂಚಿಸಿರುವ ಅಳತೆಯ ಪ್ರಕಾರ ಹೇಗೆ ಸರಳವಾಗಿ ಹೊಲಿಯುವುದು ಎಂಬುದನ್ನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ಹಾಗೂ ವಿಸ್ತಾರವಾಗಿ ಬಿಗಿನರ್ಸ್ಗಾಗಿ ತಿಳಿಸಿರುವೆನು. ಬನ್ನಿ ತಿಳಿಯೋಣ. ಕಟಿಂಗ್ ಮಾಡಿಟ್ಟಿರುವ ಬಟ್ಟೆಯಿಂದ ಸೊಂಟಪಟ್ಟಿಯನ್ನು ಬೇರ್ಪಡಿಸುವ. ಇದು ಸೊಂಟಪಟ್ಟಿಯ ಎರಡು ಪೀಸಸ್. ಎರಡರದ್ದು ಮೇಲ್ಭಾಗ ರೈಟ್ ಆನ್ ರೈಟ್ ಸೈಡ್ ಒಂದರ ಮೇಲೊಂದನ್ನು ಇಟ್ಟು ಒಂದು ಬದಿಗೆ 1/4 ಇಂಚು ಬಿಟ್ಟು ನೇರ ಹೊಲಿಗೆ ಕೊಡಬೇಕು. ಈ ರೀತಿ. ಆನಂತರ ರೈಟ್ ಸೈಡಲ್ಲಿ ಮೇಲ್ ಹೊಲಿಗೆ ನೀಡಬೇಕು. ಈಗ ಸೊಂಟದ ಅಗಲಕ್ಕೆ ಗುರುತು ಮಾಡುವ. ಸೊಂಟದ ಅಗಲವು 24 ಇಂಚಸ್ ಇದೆ. 24 ಇಂಚಸ್ಗೆ ಗುರುತಿಸಿ ಅಲ್ಲಿಂದ ಹೊಲಿಗೆಗಾಗಿ ನೇರ ಗೆರೆಯನ್ನು ಎಳೆದುಕೊಳ್ಳೋಣ. ಇಲ್ಲಿಂದ 1 ಇಂಚು ಕೆಳಗೊಂದು ಗುರುತು ನಾಡಿಪಟ್ಟಿಯ ಮಡಚಿ ಹೊಲಿಯಲು ಹಾಗೂ ಅದರ ಕೆಳಗಡೆ 1 ಇಂಚು ಇನ್ನೊಂದು ನಾಡಿಪಟ್ಟಿಯ ಓಪನಿಂಗ್ ಆಗಿ ಗುರುತಿಸಬೇಕು. ಮೇಲಿನಿಂದ 1 ಇಂಚುವರೆಗೆ ಹೊಲಿದು ಲಾಕ್ ಮಾಡಿ. ಅಲ್ಲಿಂದ ಫೂಟರ್ ಸೂಚಿಯೊಂದಿಗೆ ಹೊಲಿಗೆ ನೀಡದೆ ಮತ್ತೊಂದು ಗುರುತಿನವರೆಗೆ ತಂದು ಲಾಕ್ ಮಾಡಿ. ನಂತರ ಅಲ್ಲಿಂದ ಸೀದಾ ಕೆಳಗಿನವರೆಗೆ ಈ ರೀತಿ ಹೊಲಿಗೆ ಹಾಕಬೇಕು. ಅಲ್ಲಿಂದ ಪುನಃ ಹಿಂದಕ್ಕೆ ಅದೇ ರೀತಿ ಗುರುತಿನವರೆಗೆ ಹೊಲಿದು ಫೂಟರ್ 1 ಇಂಚುವರೆಗೆ ಹೊಲಿಗೆ ಹಾಕದೆ ಎತ್ತಿ ಲಾಕ್ ಮಾಡಿ. ನಂತರ ಮೇಲ್ಗಡೆ ಗುರುತಿನವರೆಗೆ ಹೊಲಿಗೆ ಕಂಪ್ಲೀಟ್ ಮಾಡಬೇಕು. ಇದೀಗ ಒಳಬದಿ. ಈ ಎರಡು ಪಟ್ಟಿಗಳಿವೆ.
ಇದರ ಅಂಚನ್ನು ಹೀಗೆ ಮಡಚಿ ಎರಡು ಬದಿಯಲ್ಲೂ ಹೊಲಿಗೆಗಳನ್ನು ಹಾಕಬೇಕು. ಮೊದಲು ಬಲಬದಿಯ ಪಟ್ಟಿಯ ಮಡಚಿದ ಅಂಚಿಗೆ ಕೆಳಗಡೆವರೆಗೆ ಹೊಲಿದು ಫೂಟರನ್ನು ಎತ್ತಿ ತಿರುಗಿಸಿ ಎಡಬದಿಯಲ್ಲೂ ಇದೇ ತರಹ ಮಡಚಿದ ಅಂಚಿಗೆ ಹೊಲಿಗೆ ನೀಡಬೇಕು. ಈಗ ನಾಡಿ ಪಟ್ಟಿಗಾಗಿ ನಾವು ಬಟ್ಟೆಯನ್ನು 1 ಇಂಚು ಒಳಗಡೆ ಈ ರೀತಿ ಮಡಚಿ ಪಟ್ಟಿಯ ಸುತ್ತ ಹೊಲಿಗೆ ಹಾಕೋಣ. ಇದು ನಾಡಿ ಹಾಕುವ ಓಪನಿಂಗ್. ನಮ್ಮ ಸೊಂಟಪಟ್ಟಿ ತಯಾರಾಗಿದೆ. ನೆಕ್ಸ್ಟ್ ಪಾದದ ಸುತ್ತಳತೆಗೆ ದಪ್ಪ ಕ್ಯಾನ್ವಾಸನ್ನು ಸೇರಿಸೋಣ. ಕ್ಯಾನ್ವಾಸ್ 16 ಇಂಚು ಉದ್ದ ಹಾಗೂ 1 ಇಂಚು ಅಗಲವಿರಬೇಕು. ಇದನ್ನು ಅಷ್ಟೇ ಉದ್ದದ ಬಟ್ಟೆಯ ನಡುವಲ್ಲಿಟ್ಟು ಕಾಲಿಂಚು ಮೇಲೆ ಹೊಲಿಗೆಗಾಗಿ ಬಿಟ್ಟು ಈ ರೀತಿ ಅಡ್ಡ ಹೊಲಿಗೆ ಹಾಕಬೇಕು. ಕ್ಯಾನ್ವಾಸ್ ಅಂಟಿಸಲು ಹೊಲಿಗೆಯ ಬದಲು ಇಸ್ತ್ರಿಯನ್ನು ಕೂಡ ಬಳಸಬಹುದು. ಈ ರೀತಿ ತಯಾರಿಸಿದ ಕ್ಯಾನ್ವಾಸ್ ಪಟ್ಟಿಯನ್ನು ಕಾಲಿನ ತಳಭಾಗದಲ್ಲಿ ಈ ರೀತಿ ಒಟ್ಟಿಗೆ ನೀಟಾಗಿ ಹೋಲಿಸಿ ಪಟ್ಟಿಯ ಎಡ್ಜಲ್ಲೇ ಹೊಲಿಗೆ ಹಾಕಬೇಕು. ಇದನ್ನು ನಾವು ರೈಟ್ ಸೈಡಲ್ಲಿ ಇಡಬೇಕು. ಆಮೇಲೆ ಪಟ್ಟಿಯ ಮೇಲೆ ಒಂದು ಸ್ಟಿಚ್ ಕೊಡಬೇಕು. ಈಗ ಪಟ್ಟಿಯನ್ನು ಒಳಬದಿ ಮಡಚಿ ಹೊರಬದಿಯಲ್ಲಿ ಒಂದು ಸ್ಟಿಚ್ ಕೊಡಬೇಕು. ನಂತರ ಒಳಭಾಗದಲ್ಲಿ ಪಟ್ಟಿಯ ಎಡ್ಜಲ್ಲಿ ಅಡ್ಡ ಹೊಲಿಗೆ ಕೊಡೋಣ. ಇದರಿಂದ ಮೇಲ್ಬದಿಯಲ್ಲಿ ನಮಗೆ ಡಿಸೈನ್ ಮಾಡಲು ಪಟ್ಟಿಯ ಅಗಲ ತಿಳಿಯಬಹುದು.
ಈಗ ಡಿಸೈನ್ ಮಾಡೋಣ. ಈ ರೀತಿ ಜಿಗ್ಜ್ಯಾಗ್ ತಿರುಗಿಸಿ ಯಾವುದೇ ಡಿಸೈನ್ ಅನ್ನು ಕೊಡಬಹುದು. ಕಷ್ಟವಾದಲ್ಲಿ ಸಿಂಪಲ್ ಆಗಿ 4ರಿಂದ 5 ನೇರ ಹೊಲಿಗೆ ಕೊಟ್ಟರೂ ಚೆನ್ನಾಗಿ ಕಾಣುವುದಲ್ಲದೆ ಕ್ಯಾನ್ವಾಸ್ ಪಟ್ಟಿ ಕೂಡ ನೀಟಾಗಿ ಸುಂದರವಾಗಿ ಕಾಣುವುದು. ಮತ್ತೊಮ್ಮೆ ತೋರಿಸ್ತೇನೆ, ನೋಡಬಹುದು. ಕ್ಯಾನ್ವಾಸ್ ಅನ್ನು ತಯಾರಿಸಿ ಅದನ್ನು ಈ ರೀತಿ ಮೇಲ್ಭಾಗದ ತಳದಲ್ಲಿ ಇಟ್ಟು ಕ್ಯಾನ್ವಾಸ್ನ ಎಡ್ಜಲ್ಲಿ ಸ್ಟಿಚಸ್ ಅನ್ನು ಕೊಡಬೇಕು. ಆಮೇಲೆ ಈಗ ಓಪನ್ ಮಾಡಿ ಕ್ಯಾನ್ವಾಸ್ನ ಮೇಲೆ ಸ್ಟಿಚ್ ಕೊಡಬೇಕು. ಆಮೇಲೆ ಒಳಗಡೆ ಫೋಲ್ಡ್ ಮಾಡಿ ಫೇರ್ ಸೈಡಲ್ಲಿ ಬಾಟಮಲ್ಲಿ ಒಂದು ಸ್ಟಿಚ್ ಕೊಡಬೇಕು. ಆಮೇಲೆ ಪುನಃ ರಾಂಗ್ ಸೈಡಲ್ಲಿ ಅಗಲವನ್ನು ಕಂಡುಹಿಡಿಯಲು ಕ್ಯಾನ್ವಾಸ್ ಪಟ್ಟಿಯ ಎಜ್ಜಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಕೊಟ್ಟು ಹೊರಬದಿಯಲ್ಲಿ ಯಾವುದು ಬೇಕು ಆ ಡಿಸೈನನ್ನು ನಾವು ಮಾಡಬಹುದು. ಇದು ನೋಡಿ, ಡಿಸೈನ್ ಕೊಟ್ಟು ರೆಡಿ ಆಗಿದೆ. ಎರಡು ಕಾಲಿನ ಕ್ಯಾನ್ವಾಸ್ ಪಟ್ಟಿಯನ್ನು ಜೋಡಿಸಿ ತಯಾರಾಗಿದೆ. ಈಗ ನಾವು ಕ್ರಾಚ್ ಏರಿಯಾ ಅಂದರೆ ಆಸನದ ಭಾಗವನ್ನು ಜೋಡಿಸೋಣ. ಎರಡು ಆಸನದ ಮೇಲ್ಭಾಗವನ್ನು ಒಂದರ ಮೇಲೊಂದರ ಮೇಲೆ ಇಟ್ಟು ರಾಂಗ್ ಸೈಡಲ್ಲಿ ಹೊಲಿಗೆ ಹಾಕಬೇಕು. ಇದು ರಾಂಗ್ ಸೈಡ್, ಇದು ರೈಟ್ ಸೈಡ್. ಇದನ್ನು ಈ ರೀತಿ ಇಟ್ಟು ರಾಂಗ್ ಸೈಡಲ್ಲಿ ಹೊಲಿಗೆಯನ್ನು ಹಾಕಬೇಕು. ಎಂದಿನ ಪ್ರಕಾರ ಮೇಲೆ ಹೊಲಿಗೆಯನ್ನು ರೈಟ್ ಸೈಡಲ್ಲಿ ಕೊಡಬೇಕು.
ಅದೇ ಥರ ಮತ್ತೊಂದು ಭಾಗದ ಆಸನದಲ್ಲೂ ಇದೇ ರೀತಿ ರಾಂಗ್ ಸೈಡಲ್ಲಿ ಸ್ಟಿಚ್ ಮಾಡಿ ಮೇಲ್ಭಾಗದಲ್ಲಿ ಮೇಲ್ಹೊಲಿಗೆಯನ್ನು ಹಾಕಿ ಜೋಡಿಸಬೇಕು. ಈಗ ಎರಡೂ ಬದಿಯ ಆಸನದ ಭಾಗಗಳನ್ನು ಜೋಡಿಸಿ ಆಗಿದೆ. ಆಸನದ ಜೋಡಣೆಯ ಮಧ್ಯಭಾಗವನ್ನು ಈ ರೀತಿ ಹಿಡಿಯಬೇಕು. ಎರಡು ಕಾಲಿನ ಭಾಗ ಎರಡು ಬದಿಯಲ್ಲಿ ಬರುವುದು. ಇಲ್ಲಿ ಮಧ್ಯಭಾಗದಲ್ಲಿ ಸೊಂಟಪಟ್ಟಿಯನ್ನು ಜೋಡಿಸಲಾಗುವುದು. ಎಲ್ಲಿ ನಾವು ಆಸನವನ್ನು ಜೋಡಿಸಿದೆವೋ ಆ ಜಾಯಿಂಟ್ ಸೆಂಟ್ರಲ್ಲಿ ಬರಬೇಕು, ಮಧ್ಯಭಾಗದಲ್ಲಿ ಬರಬೇಕು. ಈಗ ಸೊಂಟಪಟ್ಟಿಯನ್ನು ಈ ರೀತಿ ನಡುವಲ್ಲಿ ಮಡಚಿ ನಾಚನ್ನು ಕೊಡಬೇಕು. ಇದರಿಂದ ಅರ್ಧ ಭಾಗ ಮುಂಬದಿ ಹಾಗೂ ಅರ್ಧ ಭಾಗ ಹಿಂಬದಿ ತಿಳಿಯಬಹುದು. ಸೊಂಟಪಟ್ಟಿ ಹಾಗೂ ಆಸನದ ಮೇಲ್ಭಾಗವನ್ನು ಈ ರೀತಿ ಇಟ್ಟು ಪಿನ್ ಮಾಡಿ. ಇದು ರೈಟ್ ಸೈಡ್, ಇದು ಕೂಡ ರೈಟ್ ಸೈಡ್. ಇದೆರಡರ ಜಾಯಿಂಟನ್ನು ಈ ರೀತಿ ಇಟ್ಟು ಪಿನ್ ಮಾಡಬೇಕು. ಇಲ್ಲಿ ಒಂದು ನಾಚ್ ಇದೆ, ಈ ನಾಚ್ನವರೆಗೆ ಪಿನ್ ಮಾಡುವ. ಇದು ಸೊಂಟಪಟ್ಟಿಯ ಹಿಂಭಾಗ. ಆಸನದ ಜೋಡಣೆ ಅಂದರೆ ಜಾಯಿಂಟ್ ಎಲ್ಲಿದೆ ಅದರ ಹತ್ತಿರ ಬರೀ ಎರಡೇ ನೆರಿಗೆಗಳನ್ನು ಕೊಡಲಾಗುವುದು. ನೋಡಿ, ನಾನೀಗ ಎರಡೇ ನೆರಿಗೆಗಳನ್ನು ಕೊಡ್ತಾ ಇದ್ದೇನೆ.
ಮಿಕ್ಕಿದ ಬಟ್ಟೆಯನ್ನು ಸರಿಸಮಾನಾಗಿ ಸೊಂಟದ ಮುಂಭಾಗಕ್ಕೆ ನೆರಿಗೆಗಳನ್ನಾಗಿ ಪರಿವರ್ತಿಸಿ ಜೋಡಿಸಲಾಗುವುದು. ಇದು ಹಿಂಭಾಗದಲ್ಲಿ ಎರಡು ನೆರಿಗೆಗಳಿಗೆ ಪಿನ್ ಮಾಡಿದ್ದೇನೆ. ಈಗ ನಾಚ್ ಮಾರ್ಕ್ನಿಂದ ಹೊಲಿಗೆ ಸ್ಟಾರ್ಟ್ ಮಾಡಿ ಮತ್ತೊಂದು ನಾಚ್ನವರೆಗೆ ಹೊಲಿಯೋಣ. ಫ್ರೆಂಡ್ಸ್ ನೋಡಿ, ಇದು ಹಿಂಭಾಗ ಹೊಲಿದಾಗಿದೆ. ನೆಕ್ಸ್ಟ್ ಮುಂಭಾಗಕ್ಕೆ ಬರೋಣ. ಇದು ಆಸನದ ಜಾಯಿಂಟ್. ಹಾಗೂ ಇದು ಸೊಂಟಪಟ್ಟಿಯ ಜಾಯಿಂಟ್. ಎಲ್ಲಿ ಎರಡು ಪಟ್ಟಿ ಅಂಚು ಮಡಚಿ ಹೊಲಿದ ಭಾಗ ಅದು ಫ್ರಂಟ್ ಸೈಡ್. ಇದನ್ನು ಈ ರೀತಿ ಮಧ್ಯದಲ್ಲಿ ಹಿಡಿಯಬೇಕು. ಈ ಬಟ್ಟೆಯ ಬಲಬದಿ ನೆರಿಗೆಗಾಗಿ ತೆಗೆದುಕೊಳ್ಳಬೇಕು ಮತ್ತು ಅದು ಎಡಬದಿಯ ನೆರಿಗೆಗಾಗಿ. ಈ ರೀತಿ ನೆರಿಗೆಗಳನ್ನು ಕೊಡಬೇಕು. ನಾನು ತೋರಿಸ್ತೇನೆ ಮುಂದೆ. ಬಲಬದಿಗೆ ಮೊದಲು ನೆರಿಗೆಗಳನ್ನು ಕೊಡೋಣ. 1 ಇಂಚು ಅಂತರದಲ್ಲಿ ಈ ರೀತಿ ನೆರಿಗೆಗಳನ್ನು ಕೊಡ್ತಾ ಹೋಗಬೇಕು. ನಾಚ್ ತನಕ ಕಂಟಿನ್ಯೂ ಇಡಬೇಕು. ನಾಚ್ವರೆಗೆ ಎಷ್ಟು ಬಟ್ಟೆ ಬರ್ತದೆ ಅದು ಎಲ್ಲವನ್ನು ನಾವು ನೆರಿಗೆಗಳನ್ನಾಗಿ ಮಾರ್ಪಡಿಸಬೇಕು. ನಾಚ್ ತನಕ ಬಂದಾಯಿತು. ನಾಚ್ನಿಂದ ಮುಂದಕ್ಕೆ ಹೊಲಿಯೋಣ.
ಈಗ ನೆಕ್ಸ್ಟ್ ಎಡಬದಿಗೆ ನೆರಿಗೆ ನೀಡೋಣ. ಇಲ್ಲಿ 1 ಇಂಚು ಬಿಟ್ಟು ಮಧ್ಯಭಾಗದ ಜಾಯಿಂಟ್ನಿಂದ ಎದುರು ಬದುರಾಗಿ ಅಂದರೆ ಆಪೋಸಿಟ್ ಡೈರೆಕ್ಷನಲ್ಲಿ ನೀಡಬೇಕು. ನೀವಿಲ್ಲಿ ನೋಡಬಹುದು, ಇಲ್ಲಿಯೂ 1 ಇಂಚಿಗೆ ಮಾರ್ಕ್ ಮಾಡಿದ್ದೇನೆ. ಅಲ್ಲಿಂದ ನೆರಿಗೆ ಕೊಡ್ತಾ ಹೋಗಬೇಕು ನಾಚ್ನ ತನಕ. ನೆರಿಗೆ ಕೊಟ್ಟಾಗಿದೆ. ಈಗ ಡಬಲ್ ಸ್ಟಿಚ್ ಕೊಡೋಣ. ಹೊಲಿಗೆ ಕಲಿಯೋರಿಗೆ ಸುಲಭವಾಗಲೆಂದು ಹಂತ ಹಂತವಾಗಿ ಹೊಲಿಗೆ ತೋರಿಸ್ತಿರುವೆನು. ಇಲ್ಲಿಯೂ ನೆರಿಗೆಯ ಮೇಲ್ಭಾಗದ ಎಡ್ಜಲ್ಲಿ ಜಿಗ್ಜ್ಯಾಗ್ ಅಥವಾ ಉದ್ದ ಹೊಲಿಗೆಯನ್ನು ಕೊಡಬೇಕು. ನಾನು ಉದ್ದ ಹೊಲಿಗೆಯನ್ನು ಕೊಟ್ಟಿದ್ದೇನೆ. ನೆಕ್ಸ್ಟ್ ನಾವು ಪಾದಗಳನ್ನು ಜೋಡಿಸೋಣ. ಒಳಬದಿಯ ಭಾಗದಲ್ಲಿ ಅಂದರೆ ರಾಂಗ್ ಸೈಡಲ್ಲಿ, ಇದೀಗ ರಾಂಗ್ ಸೈಡ್ ಮುಂಚಿನ ವಿಡಿಯೋದಲ್ಲಿ ತೋರಿಸಿದ ಅಳತೆಯಂತೆ ಪಾದದ ಸುತ್ತಳತೆ 7 ಇಂಚಿಗೆ ಗುರುತಿಸೋಣ. ಈ ರೀತಿ ಕ್ರಾಸಲ್ಲಿ ಗುರುತಿಸಬೇಕು. ಮತ್ತೊಂದು ಬದಿಯಲ್ಲೂ 7 ಇಂಚಿಗೆ ಗುರುತಿಸುವ. ಇಲ್ಲಿ ಬದಿಯಲ್ಲಿ 1 ಇಂಚು ಅಂತರದಲ್ಲಿ ಕೆಳಗಿನಿಂದ ಮೇಲಿನವರೆಗೆ ಗುರುತಿಸಿ ಗೆರೆಯನ್ನು ಎಳೆದುಕೊಳ್ಳಬೇಕು. ಇದರಿಂದಾಗಿ ನೇರವಾಗಿ ಗೆರೆಯ ಪ್ರಕಾರ ಹೊಲಿಯಬಹುದು. ಇದೀಗ ಆಸನದ ಭಾಗದಲ್ಲಿ ಆಸನದ ಉದ್ದ ನಿಮಗೆ ಎಷ್ಟು ಬೇಕೋ ಅಷ್ಟು ಗುರುತಿಸಬಹುದು. ನಾನು 15.5 ಆರ್ 16 ಇಂಚು ತನಕ ತೆಗೆದುಕೊಳ್ಳಬಹುದು. 15.5ಗೆ ಮಾರ್ಕಿಂಗ್ ಮಾಡಿದ್ದೇನೆ. ಅದರ ಪ್ರಕಾರ ಗೆರೆ ಎಳೆದುಕೊಳ್ಳಬೇಕು. ನಾವೀಗ ಗುರುತಿನ ಪ್ರಕಾರ ಹೊಲಿಯೋಣ.
ಇಲ್ಲಿಯೂ ನಾವು ಡಬಲ್ ಸ್ಟಿಚ್ ಕೊಡಬೇಕು. ಹೊಲಿದ ಪ್ಯಾಂಟನ್ನು ಮೇಲ್ಬದಿಗೆ ತಿರುಗಿಸೋಣ. ಈ ಸೊಂಟಪಟ್ಟಿಯ ತಳಭಾಗದ ಸುತ್ತ ಹೊಲಿಗೆಯನ್ನು ಹಾಕೋಣ. ನೆರಿಗೆಯನ್ನು ಈ ರೀತಿ ಮೇಲ್ಬದಿಯಲ್ಲಿ ಇಡಬೇಕು. ಹೊಲಿಗೆ ಕೊಟ್ಟಾಗಿದೆ. ಇಲ್ಲಿ ಪಾದದ ಹತ್ತಿರ, ಅಂದರೆ ಪಾದದ ಸುತ್ತಳತೆಯ ಕ್ಯಾನ್ವಾಸ್ನ ತಳಭಾಗದಲ್ಲಿ ಕ್ರಾಸ್ ಆಗಿ ಕಟ್ ಮಾಡಬೇಕು. ಇದರಿಂದ ಪ್ಯಾಂಟ್ ನೇತಾಡಲಿಕ್ಕಿಲ್ಲ, ಅಂದರೆ ನಡೆಯುವಾಗ ಮೇಲೆ ಹೋಗೋದಿಲ್ಲ. ಈ ಬದಿಯು ಅದೇ ರೀತಿ ಕಟ್ ಮಾಡಬೇಕು. ನೆರಿಗೆ ಪ್ಯಾಂಟ್ ತಯಾರಾಗಿದೆ. ಫ್ರೆಂಡ್ಸ್, ಕಟ್ಟಿಂಗ್ ಪಾರ್ಟಲ್ಲಿ ಎಕ್ಸ್ಟ್ರಾ ಪ್ಯಾಂಟ್ನ ಪೀಸನ್ನು ಆಸನದ ಭಾಗಕ್ಕೆ ಬೇಕಾದರೆ ಮಾತ್ರ ಜೋಡಿಸಬಹುದು ಎಂದಿದ್ದೇನೆ. ಆ ಪೀಸಸ್ಸನ್ನು ನಾನು ಇಲ್ಲಿ ನೆರಿಗೆಗಾಗಿ ಜೋಡಿಸಿದ್ದೇನೆ. ಅದು ಈ ರೀತಿ ಕಾಣುವುದು. ಜಸ್ಟ್ ನಿಮಗೆ ತಿಳಿಯಲೆಂದು ನಾನು ತೋರಿಸ್ತಿರುವೆನು. ಇಲ್ಲಿ ಕೂಡ ಅದೇ ಥರ ಸ್ಟಿಚಸ್ ಕೊಡಬೇಕು. ನೆರಿಗೆ ಪ್ಯಾಂಟ್ಗೆ ನಾಡಿಯನ್ನು ತಯಾರಿಸೋಣ. ಸೊಂಟದ ಪಟ್ಟಿಯ ಅಳತೆಗಿಂತ 2 ಇಂಚು ಜಾಸ್ತಿ ಇದ್ದ 2 ಪಟ್ಟಿಗಳನ್ನು ಈ ರೀತಿ ಜೋಡಿಸಿ ಉದ್ದ ಮಾಡಬೇಕು.
ಇದನ್ನು ಈ ಥರ ಮಡಚಿ ಹೊಲಿಯಬೇಕು. ಈ ರೀತಿ ತಯಾರಾದ ನಾಡಿಯನ್ನು ಸೇಫ್ಟಿ ಪಿನ್ನ ಸಹಾಯದಿಂದ ನಾಡಿಯ ಓಪನಿಂಗ್ಸಲ್ಲಿ ಒಂದು ಬದಿಯಿಂದ ಹಾಕಿ ಮತ್ತೊಂದು ಬದಿಯಿಂದ ಹೊರಗೆ ತೆಗೆಯಬೇಕು. ಇದೆಲ್ಲರಿಗೂ ಗೊತ್ತಿರಬಹುದು. ಈಗ ನೆರಿಗೆ ಪ್ಯಾಂಟ್ ಕಂಪ್ಲೀಟ್ ಆಗಿದೆ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟವಾದಲ್ಲಿ please please like, share, comment ಹಾಗೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳೊಂದಿಗೆ ಭೇಟಿಯಾಗುವೆನು. Thanks once again. Bye bye.